ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದನೋ ಮಗನೇ.
ಏ ನನ್ನ ಮಗ ಬೆಳೆಯಲೆಂದು ಹುಣಸಿನಪ್ಪ ಬೇಡಿದ ತಂದ. ಆ ನನ್ನ ಮಗ ಬೆಳೆಯಲೆಂದು ಹುಣಸಿನಪ್ಪ ಬೇಡಿದ ತಂದ. ಸಾವ್ಕಾರ ಮನೆಯಾಗ ನಾ ದುಡ ದುಡದ
ಮನೆಯಾಗ ನಾ ದೊಡ ದೊಡದ
ಶಕ್ತಿಯ ಹೋಗ್ಯದ ನನ್ನ ಮೈಯಂದ. ಆ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ
ಕಲಸಿ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದನೋ ಮಗನೇ.
ಏ ನಿನ್ನ ಮಗ ಶಾಣೆ ಹಾನೆಂದು ಮಾಸ್ತರ ಹೇಳನ ತಂದೆಯ
ತಂದೆಯ ಮುಂದ
ಆ ನಿನ್ನ ಮಗ ಶಾಣೆ ಹಾನೆಂದು ಮಾಸ್ತರ ಹೇಳನ ತಂದೆಯ ಮುಂದ.
ಎಂದು ಮಾಸ್ತರ ಹೇಳ್ಯಾನ ತಂದೆಯ ಮುಂದ.
ಸಾಲಿ ಒಳಗ ನಂಬರ್ ಒಂದು
ಶಾಲೆ ಒಳಗ ನಂಬರವಾದ
ಶಾಲೆ
ಕಲಸರಿ ಮಗನಿಗೆ ಬಿಡಬೇಡರೆಂದು.
ಬಿಡಬೇಡರೆಂದ
ಏ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ
ಅಂತ ತಪ್ಪ ಮಾಡಿದನೋ ಮಗನೇ.
ಏನ ಮೋಸ ಹೋದೇನೋ ಮಗನೇ, ನನ್ನ ಸಾಲಿಯ ಕಲಸಿ ಅಂತ ತಪ್ಪ ಮಾಡಿದನೋ ಮಗನೇ, ಏನ ಮೋಸ ಹೋದೇನೋ ಮಗನೇ, ನನ್ನ ತಾಲಿಯ ಕಲಸೆ ಅಂತ ತಪ್ಪ ಮಾಡಿದನೋ ಮಗನೇ.
ಏ ಮಗ ಹೇಳನ ತಂದೆಯ ಮುಂದ ಡಾಕ್ಟರ ನಾನು ಆಗ್ತೀನಂದ. ಆ ಮಗ ಹೇಳನ ತಂದೆಯ ಮುಂದ
ಡಾಕ್ಟರ್ ನಾನು ಆಗ್ತೀನಂದ.
ನಾಲ್ಕು ಎಕರೆ ಜಮೀನ ನಂದು,
ನಾಲ್ಕು ಎಕರೆ ಜಮೀನ ನಂದು,
ಮಾರಿ ನೆಪ್ಪ ಮಗ ಕಲೀಲೆಂದು. ಏನ ಮೋಸ ಆ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ
ಕಲಸಿ ಅಂತ ತಪ ಮಾಡಿದೆನೋ ಮಗನೇ.
ಏ
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದನೋ
ಮಗನೇ, ಏನ ಮೋಸ ಹೋದೇನೋ ಮಗನೇ, ನನ್ನ ತಾಲಿಯ ಕಲಸೆ ಅಂತ ತಪ್ಪ ಮಾಡಿದನೋ ಮಗನೇ.
ನನ್ನ ತಂಗಿ ಪ್ರೇಮದಿಂದ ನಿನಗ ಹೆಣ್ಣ ಕೊಡಬೇಕಂದ.
ಕೊಡಬೇಕಂದ.
ಹಳ್ಳಿ ಒಳಗ ಒಳ್ಳೆ ಮನಿತನ.
ಹೌದು.
ಆ ಮನಿತನದೊಳಗ ಒಬ್ಬ ಗಂಡಸ ಮಗ ಹುಟ್ಟಿದ್ದ.
ಹುಟ್ಟಿ ಬಂದಿದ್ದ.
ಹುಟ್ಟಿ ಬಂದಿದ್ದ.
ಹಾ.
ತಾಯಿ ಇದ್ದಿದ್ದಿಲ್ಲ.
ಹೌದು.
ಆ ಮಗ ಸಾಲಿ ಕಲಿತಿದ್ದ.
ಕಲಿತಿದ್ದ.
ಒಂದ್ ದಿವಸ ತಂದಿ ಸಾಲಿ ಮುಂದ ಹೋದ.
ಹೋದ.
ಸಾಲಿ ಮುಂದ ಹೋದ ಕೂಡಲೇ ಅವಾಗ ಮಾಸ್ತರ್ ತನ್ನ ತಂದಿಗೆ, ನಿಮ್ ಮಗ ಸಾಲ್ಯಾಗ ಬಾಳ ಶಾಣಿ ಅದನ್ರಿ, ಮುಂದ್ ಇವ್ನಿಗೆ ಸಾಲಿ ಬಿಡಿಸ್ಲಿಕ್ ಹೋಗ್ಬ್ಯಾಡ್ರಿ, ಸಾಲಿ ಚಂದ ಕಲಿಸ್ರಿ, ಮುಂದ್ ಇವ ನೌಕರಿ ಮಾಡ್ಕೊತಾನ ಅಂತ ಹೇಳಿದ್ರು ಅವ್ರು.
ಏನತ್ತಾನಪ್ಪ? ಹ್ಞೂ. ಹೌದಪ್ಪ ಹೌದು.
ಯಾಕಾಗಲ್ರಿ ಅಂತೇಳಿ ಮನಿಗೆ ಬಂದು ಮಗನ ಮುಂದೆ ಹೇಳ್ತಾನ, ಯಪ್ಪಾ ಮಾಸ್ತರ ನೀ ಬಾಳ ಶಾಣಿ ಅದ ಅಂತೇಳಿ ಹೇಳ್ಯಾರ, ಮುಂದ ನೀ ಏನ್ ಆಗ್ಬೇಕಲ್ಲಕತ್ತಿದಿ?
ಏನಂತ? ಹಾ. ಹೌದು. ಹೌದು.
ಅವಾಗ ಮಗ ಹೇಳ್ತಾನ, ಯಪ್ಪಾ ನಾ ಮುಂದ ಸಾಲಿ ಕಲಿತು ಡಾಕ್ಟರ್ ಆಗ್ಬೇಕಲ್ಲಕತ್ತೀನಿ, ಡಾಕ್ಟರ್ ಆದ್ರ ಬಾಳ ಚಲೋ ಆಯ್ತತ್ ಹೇಳಿ ಮುಂದ ನಾಲ್ಕು ಎಕರೆ ಹೊಲ ಮಾರಿ ಮುಂದ ಮಗನಿಗೆ ಮೆಡಿಕಲ್ ಓದಿಸದ.
ಏನ್ ಹೇಳ್ದ? ಹಾ. ಹೌದು. ಹೇಳಿ. ಓದಿಸದ.
ಏನ್ ಓದಿಸದ?
ಮೆಡಿಕಲ್ ಓದಿಸ್ದ.
ಮೆಡಿಕಲ್ ಓದಿಸದ.
ಹಾ.
ಮೆಡಿಕಲ್ ಓದಿ ಮುಂದ ಮಗ ಇದ್ದವ ಡಾಕ್ಟರ್ ಆದ.
ಆದ.
ಡಾಕ್ಟರ್ ಆದ ಕೂಡಲೇ ತಂದಿಗೆ ಆನಂದ ಆಯ್ತು, ಖುಷಿ ಆಯ್ತು.
ಹೌದು.
ಅದೇ ಊರಾಗ ಅವನ ತಂಗಿ ಕೊಟ್ಟಿದ್ರು.
ಹೌದಪ್ಪ ಹೌದು.
ತಂಗಿ ಮನಿಗ್ ಹೋಗಿ ಅಣ್ಣ ತಾನ, ತಂಗಿ ನನ್ನ ಮಗನಿಗೆ ಡಾಕ್ಟರ್ ನೌಕರಿ ಆಗ್ಯಾದ, ನಿನ್ನ ಮನ್ಯಾಗ ನಿನ್ನ ಮಗಳು ದೊಡ್ಡಕ್ಕೆ ಆಗ್ಯಾಳ, ನಿನ್ನ ಮಗಳಿಗೆ ನನ್ನ ಮಗನಿಗೆ ಕೊಡ್ತೀಯನ ತಂಗಿ ಅಂತೇಳಿ ಕೇಳಿದ್ರು.
ಏನಂದ? ಹಾ. ಆಗ್ಯಾದ. ಹೌದು. ಹ್ಞೂ.
ತಂಗಿಗೆ ಆನಂದ ಆಯ್ತು, ಖುಷಿ ಆಯ್ತು.
ಆನಂದ ಆಯ್ತು. ಹೌದು.
ಅಣ್ಣ ನನ್ನ ಮಗಳಿಗೆ ನಿನ್ನ ಮಗನಿಗೆ ಕೊಟ್ರೆ ನನ್ನ ತವ್ರ ಮನೆ ಸನಿ ಆಗ್ತದ, ನನ್ನ ತವ್ರ ಮನೆ ಸನಿ ಆಗ್ತದ ಅನ್ಲಕ್ಕ ನಾ ಬ್ಯಾಡತ್ತೀನೇನು?
ಹಾ. ಆಗ್ತದ. ಹೌದು.
ನನ್ನ ತವ್ರ ಮನೆ ನನಗ ಸನಿ ಐತಂದ್ರ ಜಗತ್ತಿನೊಳಗ ನನ್ನಂತ ಪುಣ್ಯಶಾಲಿನೇ ಯಾರು ಇಲ್ಲ.
ಹೌದು.
ಖುಷಿದಿಂದ ನನ್ನ ಮಗಳಿಗೆ ನಿನ್ನ ಮಗನಿಗೆ ಕೊಡ್ತೀನಿ ಅಣ್ಣ ಅಂತ ಹೇಳಿದ್ಲು.
ಹೌದಪ್ಪ ಹೌದು.
ಅದೇ ಖುಷಿ ಒಳಗ ಅಣ್ಣಿದ್ದವ ಮನಿಗೆ ಬಂದ.
ಬಂದ.
ಮನಿಗೆ ಬಂದ ಮಗನಿಗೆ ಫೋನ್ ಹಚ್ತಾನ, ಯಪ್ಪಾ ನಿಮ್ಮ ಅತ್ತಿಗೆ ನಾ ಮಾತು ಕೊಟ್ಟು ಬಂದೀನಿ, ಆ ನಿನ್ನ ಮಗಳಿಗೆ ನನ್ನ ಮಗನಿಗೆ ತಗೋತೀನಿ ತಂಗಿ ಅಂತೇಳಿ ಮಾತು ಕೊಟ್ಟು ಬಂದೀನಿ.
ಏನಂತ ಹೇಳಿ? ಹ್ಞೂ. ಹಾ, ಏನ್ ಮಾತಾ? ಹ್ಞೂ.
ಆ ನಿಮ್ಮ ಅತ್ತಿ ಮಗಳಿಗೆ ನೀ ಲಗ್ನ ಆಗಬೇಕು ಅಂದ ಕೂಡಲೇ ಅವಾಗ ಡಾಕ್ಟರ್ ಮಗ ಹೇಳ್ತಾನ, ಯಪ್ಪಾ ಮಾತರೆ ಘಾತ ಆಗ್ಯಾದ.
ಏನ್ ಹೇಳ್ದ? ಹ್ಞೂ. ಆಗ್ಯಾದ.
ಏನಾಗ್ಯಾದ?
ಹ್ಞೂ.
ನಾ ಇದೇ ಸಿಟಿ ಒಳಗ ಆ ಮತ್ತೊಬ್ಬಕಿ ಡಾಕ್ಟರ್ ಇತ್ತಿಗೆ ನಾ ಲಗ್ನ ಮಾಡ್ಕೊಂಡಿನ ಅಂತ ಹೇಳ್ದ.
ಹೌದು ಹೇಳ್ದ.
ಡಾಕ್ಟರ್ ತಿಗೆ ನಾ ಲಗ್ನ ಮಾಡ್ಕೋತೀನಿ ಅಂದ ಕೂಡಲೇ ತಂದೆಗೆ ಮುಗುಲ್ ಹರಿದ ಮೈ ಮ್ಯಾಗ ಬಿದ್ದಂಗಾಯ್ತು.
ಆಯ್ತು.
ತಂಗಿಗೆ ಮಾತು ಕೊಟ್ಟೆ ನಾನು, ತಂಗಿ ಮಗಳಿಗೆ ತಗೋತೀನಿ ಅಂದಿ ನಾನು, ತಿರುಗಿ ನಾ ತಂಗಿಗೆ ಹ್ಯಾಂಗ ಮಾರಿ ತೋರ್ಸಲಿ?
ಹೌದು. ಹೌದು ಹೌದು. ಹೌದು.
ಮಗ ಹೇಳನ ತಂದೆಯ ಮುಂದ ಬ್ಯಾರೆ ಹುಡುಗಿನ ನೋಡಿ ನಂದು.
ಬ್ಯಾರೆ ಹುಡುಗಿನ ನಂದ.
ಡಾಕ್ಟರ್ ಹೇಳನ ತಂದೆಯ ಮುಂದ
ಬ್ಯಾರೆ ಹುಡುಗಿನ ಕೂಡಿ ನಂದ.
ತಂಗಿ ಹೊರಗ ಕಣ್ಣೀರ ತೆಗೆದು
ತಂಗಿ ಕಣ್ಣೀರ ಹೊರಗ ತಗದ
ಅಣ್ಣನ ಮನೆ ನನ್ನ ಎರವಾಯ್ತಂದು.
ಯಾರವೈತಂದ
ಏನ ಮೋಸ, ಆ ಏನ ಮೋಸ ಹೋದೇನು
ಏನ ಮೋಸ ಹೋದೇನೋ ಮಗನೇ, ಸಾಲಿಯ ಕಲಸಿ ಅಂತ ತಪ್ಪ ಮಾಡಿದನೋ ಮಗನೇ.
ನಿನ್ನ ಸಾಲಿಯ ಕಲಸಿ ಅಂತ ತಪ್ಪ ಮಾಡಿದನು.
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಅಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಅಂತ ತಪ್ಪ ಮಾಡಿದನೋ ಮಗನೇ.
ಏ ಮಗನ ಮೇಲಿನ ಹಂಬಲದಿಂದ ಹೋಗಿ ನಿಂತನ.
ಹೋಗಿ ನಿಂತನ ದವಾಖಾನಿ ಮುಂದ.
ಏ ಮಗನ ಮೇಲಿನ ಹಂಬಲದಿಂದ
ಹೋಗಿ ನಿಂತನ ದವಾಖಾನಿ ಮುಂದ.
ನೋಡಲಿಲ್ಲ ಹೊರಗ ಬಂದ.
ನೋಡಲಿಲ್ಲ ಹೊರಗ ಬಂದ
ಹಾಡೋದ ತಂದೆ ಬಂದಾನೆಂದು. ಏನ ಮೋಸ, ಆ ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದೆನೋ.
ಏನ ಮೋಸ ಸಾಲಿಯ ಕಲಸಿ ಅಂತ ತಪ್ಪ ಮಾಡಿದೆನೋ ಮಗನೇ.
ಏ
ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದನೋ ಮಗನೇ. ಏನ ಮೋಸ ಹೋದೇನೋ ಮಗನೇ, ನಿನ್ನ ಸಾಲಿಯ ಕಲಸಿ ಎಂತ ತಪ್ಪ ಮಾಡಿದನೋ ಮಗನೇ.
ಮಗನ ಮೇಲಿನ ಪ್ರೇಮದಿಂದ ಯಪ್ಪ ನಾ ನಿನ್ನ ತಂದೆ ಬಂದೀನಿ, ಹೊರಗ ಬಾ ಹೊರಗ ಬಾ ಅಂತೇಳಿ ತಂದೆ ದವಾಖಾನೆ ಮುಂದೆ ನಿಂತು ಒದರ್ಲಕತ್ತ.
ಹಾ ಹೌದು.
ತಳಗ ದವಾಖಾನೆ ಇತ್ತು, ಮ್ಯಾಗ ಮನಿ ಇತ್ತು.
ಇತ್ತು.
ಮ್ಯಾಗ ಮನ್ಯಾಗಿದ್ದ.
ಹಾ ಏನತ್ತ?
ಅವಾಗ ಹೆಂಡತಿ ಎತ್ತಾಳ, ಅವ್ರು ಯಾರೋ ನಿಮಗ ಮಗ ಮಗ ತಿಳಿ ಕರ್ಲಿಕತ್ತಾರ, ಹೊರಗ್ ಬಂದು ಯಾರದಾರ ನೋಡ್ರಿ ಅಂದ ಕೂಡಲೇನೆ ಕಿಟಕಿಯಾಗ ಹಣಿಕೆ ಹಾಕಿ ನೋಡ್ತಾನ.
ಹೌದಪ್ಪ ಹೌದು.
ಕಿಟಕಿಯಾಗ ಹಣಿಕೆ ಹಾಕಿ ತಂದಿಗೆ ನೋಡಿ ಏನತ್ತಾನವ, ಹೆಂಡತಿಗೆ ಹೇಳ್ತಾನ, ಅವ ಯಾರದಾನ ಅಂತ ಕೇಳಿದ್ರ ನನ್ನ ಮನಿ ಜೀತದಾಳದಾನ, ಅವ್ ನೀವು ಸ್ವಲ್ಪ ರೊಕ್ಕ ಕೊಟ್ಟು ಕಳಸಂದ ಮಗ ಇದ್ದವ.
ಏನಂದ? ಏನಂತ? ಹೌದು
ಹೆಂಗಾಗಿರ್ಬಾರ್ದು ತಂದೆಗೆ, ಹೆಂಗಾಗಿರ್ಬಾರ್ದು.
ಹೌದು ಹೌದು. ಹಾ
ನಾಲ್ಕು ಎಕರೆ ಹೊಲ ಮಾರ್ಯಾನ, ಸಾವ್ಕಾರ ಮನ್ಯಾಗ ದುಡ್ಲಿಕ್ ನಿಂತು ಮಗನಿಗೆ ನೌಕರಿ ಮಾಡ್ಸ್ಯಾನ, ತಂಗಿಗನು ದೂರ ಮಾಡ್ಕೊಂಡಾನ.
ಮಾರ್ಯಾಣ. ಹೌದು. ಹ್ಞೂ
ಆ ಸ್ವಂತ ಮಗನೇ ಯಾವಾಗ ಜೀತದಾಳತ್ತೆ ನನಗ ಕರ್ದಾನಂದ ಬಳಕ ಇವನ ಮನೆ ಮುಂದೆ ಒಂದು ಕ್ಷಣನೂ ಇರಬಾರ್ದು, ನಾ ಎಲ್ಲಾರ ಬೇಡ್ಕೊಂಡು ತಿಂದು ಸಾಯ್ಬೇಕಂತೇಳಿ ತಂದೆ ಎಲ್ಲಿ ಬೇಡ್ಕೊಂಡು ತಿಂದು ಸಾಯ್ತಾನ ಅಂತಕ್ಕಂಥದ್ದು ಒಂದು ನುಡಿ ಒಳಗ ಮುಕ್ತಾಯ ಆಗ್ತದ.
ಹೌದು. ಬರ್ಲಿ.
ಮಗನ ಮಾತ ಕೇಳಿ ಮುಂದ ಜೀವ,
ಜೀವ ಹೋಗ್ಯದ ಭೂಮ್ಯಾಗ ಇಳದ.
ಏ ಮಗನ ಮಾತ ಕೇಳಿ ಮುಂದ.
ಮುಂದ ಜೀವ ಹೋಗ್ಯದ ಭೂಮ್ಯಾಗ ಇಳದ.